ನಮಸ್ಕಾರ. ಮಾಹಿತಿ ಖಜಾನೆಯ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇರೋದು ನಾನು ನಿಮ್ಮ ಗೆಳೆಯ ಶರತ್. ಇವತ್ತು ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತಿದೆ, ಸಮಾಜ ಅಂದ ತಕ್ಷಣ ಅನೇಕ ರೀತಿಯ ಸವಾಲುಗಳು ಎಲ್ಲವೂ ಕೂಡ ಎದುರಾಗುತ್ತೆ. ಅದನ್ನು ಸರಿಪಡಿಸ್ಕೊಂಡು ಮುಂದೆ ಸಾಗುವಂಥವನೇ ನಿಜವಾದ ಒಬ್ಬ ವ್ಯಕ್ತಿಯಾಗಿ ಇಲ್ಲಿ ಗುರುತಿಸ್ಕೊಳ್ತಾನೆ. ಹಾಗೆ ಮಹಿಳೆಯರ ವಿಷಯದಲ್ಲಿ ಅನೇಕ ಸವಾಲುಗಳು, ಸಮಸ್ಯೆಗಳು, ಹಾಗೆ ಇನ್ನಿತರ ಹಲವು ಚಟುವಟಿಕೆಗಳು ನೀವೆಲ್ಲರೂ ಕೂಡ ಪತ್ರಿಕೆಗಳಲ್ಲಿ ಅಲ್ಲಿ ಇಲ್ಲಿ ಗಮನಿಸ್ತಾ ಇದ್ದೀರಿ. ಅದರ ಬಗ್ಗೆ ನಾನು ಇಲ್ಲಿ ಮುಖ್ಯವಾಗಿ ಹೇಳಬೇಕಾಗಿಲ್ಲ, ಯಾಕಂದರೆ ಅದಕ್ಕೆ ಮಾಧ್ಯಮಗಳಿದೆ, ಪತ್ರಿಕೆಗಳಿದೆ, ಅಲ್ಲಿ ನೀವು ಎಲ್ಲ ತಿಳ್ಕೊಂಡಿದ್ದೀರಿ. ಆದರೆ ಒಂದು ಈಗ ಕಾನೂನಿನ ವಿಷಯದಲ್ಲಿ ಈ ರೀತಿ ಬೇರೆ ಬೇರೆ ಯಾವುದ್ಯಾವುದೋ ದೂರವಾಣಿ ಸಂಖ್ಯೆಗಳನ್ನು ಕೊಟ್ಟು ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇತ್ತೀಚೆಗೆ ಈಗ ಒಂದು ವಾರದಿಂದ ಒಂದು ಸಂದೇಶ ಹರಿದಾಡ್ತಾ ಇದೆ. ಅಂದರೆ ನಿಮ್ಮ ಹೆಣ್ಣು ಮಕ್ಕಳು ಯಾರಾದರೂ ಇದ್ದರೆ ಅವರಿಗೆ ಕಳಿಸಿ ಇದನ್ನು, ಮೆಸೇಜನ್ನು. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರನ್ನ ಬಂದು ಅವರ ಮನೆಗೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾರೆ ಅನ್ನುವಂಥ ಒಂದು ಸಂದೇಶ. ಇದಕ್ಕೆ ಒಂದಷ್ಟು ನಂಬರನ್ನ ಕೊಡ್ತಾರೆ. ನಂಬರನ್ನ ಕೊಟ್ಟು ಅದರಲ್ಲಿ ಅದಕ್ಕೆ ಕಾಲ್ ಮಾಡಿದ್ರೆ ನಿಮ್ಮನ್ನು ನೀವಿರೋ ಲೊಕೇಶನಿಂದ ಪೊಲೀಸರೇ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೂ ಯಾವುದೇ ಪೊಲೀಸರ ಇದರಿಂದಾಗಲಿ ಯಾವುದೇ ಮಾಧ್ಯಮಗಳಲ್ಲಾಗಿ ಆಗಲಿ ಈ ಕುರಿತಾದಂಥ ವಿಷಯಗಳು ಬಂದಿಲ್ಲ. ಹಾಗಾದರೆ ಇದು ಎಲ್ಲಿಂದ ಬಂತು ಅಂತ ನಾವು ನೀವು ಯೋಚನೆ ಮಾಡಬೇಕು. ಯಾವುದೇ ಪತ್ರಿಕೆಯಲ್ಲಾಗಲಿ ಎಲ್ಲೂ ಕೂಡ ಇದು ಬಂದಿಲ್ಲ. ಬಂದಿದ್ದರೆ ಖಂಡಿತವಾಗ್ಲೂ ನೀವು ಕಾಮೆಂಟ್ ಮುಖಾಂತರ ತಿಳಿಸ್ಬೋದು ನನಗೆ. ಆದರೆ ನಾವು ವೆರಿಫೈ ಮಾಡಿದ ಪ್ರಕಾರ ಇದು ಈ ಥರ ನಂಬರ್ ಯಾವುದು ಕೊಟ್ಟಿಲ್ಲ, ಸರ್ಕಾರ ಅಧಿಕೃತವಾಗಿ ಯಾವುದೇ ನಂಬರ್ಗಳನ್ನ ಕೊಟ್ಟಿಲ್ಲ. ಆದರೂ ಕೂಡ ಇದು ಒಂದು ಜಾಲ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಈಗ 112 ಇದಿದೆ ತುರ್ತು ಸಹಾಯವಾಣಿ ಸಂಖ್ಯೆ.
112 ಇದಕ್ಕೆ ಕರೆ ಮಾಡಿದ್ರೆ ನಿಮಗೆ ತುರ್ತಾಗಿ ಏನು ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿಮಗೆ ಬಗೆಹರಿಸ್ಕೊಡ್ತಾರೆ. ಹಾಗಾಗಿ ಬೇರೆ ಯಾವುದೇ ಸಂಖ್ಯೆಗಳಿಗೆ ನೀವು ಕರೆ ಮಾಡೋದಕ್ಕೆ ಹೋಗಬೇಡಿ. ಆಂಬುಲೆನ್ಸ್ ಸೇವೆ ಇರ್ಬೋದು, ಇನ್ಯಾವುದೋ ತುರ್ತು ಪರಿಸ್ಥಿತಿಯಲ್ಲಿರ್ತೀರಿ, ಕಂಟ್ರೋಲ್ ರೂಮ್ ನಂಬರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ 112 ಇದಕ್ಕೆ ಮಾಡಿ. ಬೇರೆ ಯಾವುದೋ ಒಂದು ನಂಬರ್ ಹೇಳ್ತಾರೆ, ಈ ನಂಬರಿಗೆ ಕರೆ ಮಾಡಿ, ಆ ನಂಬರಿಗೆ ಕರೆ ಮಾಡಿ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ವಿಶೇಷವಾಗಿ ಕಾಲೇಜು ಹೆಣ್ಮಕ್ಕಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾರೋ ಒಂದು ಹೇಳ್ತಾರೆ, ಅದಕ್ಕೆ ನಾವು ತಲೆಬಾಗುವಂಥದ್ದಲ್ಲ. ಕಾನೂನು ಪ್ರಕಾರ ಹೇಗಿದೆ ಅದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಯಾರಿಗೋ ಏನೋ ತೊಂದರೆ ಕೊಡ್ತಾರೆ ಅಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇದೆ, ಅಷ್ಟೇ ಅಲ್ಲದೆ ಸರ್ಕಾರ ಇದೆ. ಸೊ ಹಾಗಾಗಿ ನೀವೇ ಕಾನೂನನ್ನು ಕೈಗೆ ತಗೊಳ್ಳೋ ಬದಲು ಪೊಲೀಸರ ಗಮನಕ್ಕೆ ತಂದು ಅದನ್ನು ಬಗೆಹರಿಸ್ಕೊಳ್ಳುವಂಥದ್ದು ಬಹಳ ಒಳ್ಳೆಯ ಒಂದು ಅಂಶ. ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ಯಾರೋ ಏನೋ ನಂಬರ್ ಕೊಡ್ತಾರೆ ಅಂತ ಅದಕ್ಕೆ ನೀವು ಕಾಲ್ ಮಾಡಿ ತೊಂದರೆಯಲ್ಲಿ ಸಿಗಾಕೊಳ್ಳುವಂಥ ಪರಿಸ್ಥಿತಿಯನ್ನು ತಂದ್ಕೋಬೇಡಿ. ಇದು ನಮ್ಮ ಮಾಹಿತಿ ಖಜಾನೆಯ ಮನವಿ. ಇದು ಯಾಕೆ ಮಾಡಿದೆ ಅಂತಂದರೆ, ಏನೋ 10 ಗಂಟೆಗೆ ಸಂಜೆ ಅದು ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರದವ್ರು ಏನು ಟೈಮಿಂಗ್ಸ್ ಕೊಡೋದಿಲ್ಲ ಹಾಗೆಲ್ಲ. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೂ ನಿಮಗೆ ಸೇವೆಯನ್ನು ಒದಗಿಸ್ತಾರೆ. ಅಂದರೆ ಪೊಲೀಸರೇ ನಿಮ್ಮನ್ನು ಕರ್ಕೊಂಡೋಗಿ ಬಿಡ್ತಾರೆ ಅಂತ ಹೇಳಿ ತುಂಬ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ತಲೆ ಬಾಗಬೇಡಿ. ಇಂತಹ ಮೆಸೇಜ್ಗಳು ಬಂದರೆ ಎಲ್ಲೂ ಫಾರ್ವರ್ಡ್ ಕೂಡ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ನಿಮ್ಮ ಮೇಲೂ ಕೂಡ ಕಾನೂನು ಕ್ರಮವನ್ನು ಜರುಗಿಸ್ಬೋದು. ಸೊ ಎಚ್ಚರಿಕೆಯಿಂದಿರಿ ಸ್ನೇಹಿತರೆ. ದಯವಿಟ್ಟು ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಹೊಸ ಹೊಸ ವಿಷಯವನ್ನು ತಿಳಿಸೋದಕ್ಕೆ ಇನ್ನೂ ಉತ್ಸಾಹ ಬರುತ್ತೆ. ಅಷ್ಟೇ ಅಲ್ಲದೆ ಏನೋ ನಮ್ಮ ಒಂದು ಪ್ರಯತ್ನಕ್ಕೂ ಕೂಡ ಫಲ ಸಿಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
Finish button. Are you sure you want to stop streaming? OK button. YouTube.